ವಿಶ್ವವಿಖ್ಯಾತ ಮೈಸೂರು ದಸರಾಗೆ ದಿನಗಣನೆ ಆರಂಭವಾಗಿದೆ. ಈಗಾಗಲೇ ಮೊದಲ ಹಂತದ ಆನೆಗಳು ಅರಮನೆ ಆವರಣದಲ್ಲಿ ಬೀಡು ಬಿಟ್ಟಿದೆ. ಇಪ್ಪತ್ತೈದನೇ ತಾರೀಕು ಎರಡನೇ ಹಂತದ ಆನೆಗಳು ಕೂಡ ಅರಮನೆಗೆ ಆಗಮಿಸಲಿರುವಂತದ್ದು. ಅದಕ್ಕಾಗಿ ಎಲ್ಲಾ ರೀತಿಯ ಸಿದ್ಧತೆಗಳು ಅರಮನೆ ಆವರಣದಲ್ಲಿ ನಡೀತಾ ಇದೆ. ಸೊ ನಾವು ದೃಶ್ಯದಲ್ಲಿ ನೋಡ್ತಾ ಇದೀವಲ್ಲ, ಸೊ ಇಲ್ಲಿ ಆ, ಎರಡನೇ ಹಂತದಲ್ಲಿ ಬರ್ತಾ ಇರುವಂತ ಆನೆಗಳಿಗೆ ಶೆಡ್ ಅನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ತಾತ್ಕಾಲಿಕ ಶೆಡ್ ಅನ್ನ ಈಗಾಗಲೇ ಮೊದಲ ಹಂತದಲ್ಲಿ ಬಂದಿರುವಂತ ಆನೆಗಳಿಗೆ ಏನ್ ಶೆಡ್ ಅನ್ನ ನಿರ್ಮಿಸಿದ್ದಾರೆ ಇಲ್ಲಿ, ಅದೇ ರೀತಿಯಾಗಿ ಎರಡನೇ ಹಂತದಲ್ಲಿ ಬರ್ತಾ ಇರುವಂತ ಆನೆಗಳಿಗೂ ಕೂಡ ಶೆಡ್ ಅನ್ನ ನಿರ್ಮಿಸ್ತಾ ಇರುವಂತದ್ದು. ಎರಡನೇ ಹಂತದಲ್ಲಿ ಶ್ರೀಕಂಠ ಆನೆ ಇರ್ಬೋದು ಅಥವಾ ಸುಗ್ರೀವ ಇರ್ಬೋದು, ಗೋಪಿ ಮತ್ತೆ ಎರಡು ಹೆಣ್ಣಾನೆಗಳಾದಂತಹ ರೂಪಾ ಮತ್ತು ಹೇಮಾವತಿ, ಐದು ಆನೆಗಳು ಎರಡನೇ ಹಂತದಲ್ಲಿ ಮೈಸೂರು ಅರಮನೆಗೆ ದಸರಾದಲ್ಲಿ ಭಾಗಿಯಾಗ್ಲಿಕ್ಕೆ ಆಗಮಿಸ್ತಾ ಇರುವಂತದ್ದು. ಅದಕ್ಕಾಗಿ ತಾತ್ಕಾಲಿಕ ಶೆಡ್ ಅನ್ನ ಅರಮನೆ ಆವರಣದಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಈಗಾಗಲೇ ಒಂಬತ್ತು ಆನೆಗಳು ಆಲ್ರೆಡಿ ಆಗಮಿಸಿವೆ. ಆ, ಕಳೆದ ಒಂದು ಹದಿನೈದು ಇಪ್ಪತ್ತು ದಿನಗಳಿಂದ ಅರಮನೆಯಲ್ಲಿ ತಾಲೀಮು ಕೂಡ ಆನೆಗಳಿಗೆ ನಡೀತಾ ಇರುವಂತದ್ದು. ಈಗ ಬರ್ತಾ ಇರುವಂತ ಇಪ್ಪತ್ತೈದನೇ ತಾರೀಕು ಏನು ಸಂಜೆ ನಾಲ್ಕು ಗಂಟೆ ಆ, ಸಮಯಕ್ಕೆ ಈಗ ಆಲ್ರೆಡಿ ಸಮಯ ನಿಗದಿಯಾಗಿದೆ. ಆ ಸಂದರ್ಭದಲ್ಲಿ ಆ, ಆನೆಗಳು ಅರಮನೆ ಆವರಣವನ್ನ ಪ್ರವೇಶಿಸಲಿರುವಂತದ್ದು. ಈಗಾಗಲೇ ಏನು ಮೊದಲ ಹಂತದ ಗಜಪಡೆ ನಾಲ್ಕನೇ ತಾರೀಕಿನಂತ ಬಂತು, ಅವತ್ತು ಕಂಪ್ಲೀಟ್ ಆಗಿ ಎಲ್ಲಾ ರೀತಿಯ ಸಾಂಪ್ರದಾಯಿಕ ಪೂಜೆ ಪುನಸ್ಕಾರದ ಜೊತೆಗೆ ಆನೆಗಳನ್ನ ಬರ್ಮಾಡ್ಕೊಳ್ಳಲಾಯಿತು. ಅದೇ ರೀತಿ ಎರಡನೇ ಹಂತದಲ್ಲಿ ಬರುವಂತ ಆನೆಗಳಿಗೂ ಕೂಡ ಪೂಜೆಯನ್ನ ಮಾಡಿ ಆ, ಅರಮನೆ ಆವರಣದ ಏನು ಜಯಮಾರ್ತಾಂಡ ದ್ವಾರ ಇದೆ ಅಲ್ಲಿ ಆನೆಗಳ ಆನೆಗಳನ್ನ ಬರ್ಮಾಡ್ಕೊಳ್ತಾರೆ. ಈಗ ಮೊದಲ ಹಂತದ ಆನೆಗಳು ಆಲ್ರೆಡಿ ಹೇಗೆ ಬೀಡು ಬಿಟ್ಟಿವೆ ಅಂತ ನಾವು ನೋಡ್ತಾ ಇದೀವಲ್ಲ, ಇಲ್ಲಿ ಆಲ್ರೆಡಿ ಧನಂಜಯ ಇದ್ದಾನೆ, ಆ ಜೊತೆಗೆ ಆ, ಕಾವೇರಿ ಆನೆ ಇದೆ, ಆ ಕಡೆ ಪ್ರಶಾಂತ, ಕಂಜನ್, ಅಲ್ಲಿ ಭೀಮ, ಆ, ಜೊತೆಗೆ ಲಕ್ಷ್ಮಿ, ಆ, ಮಹೇಂದ್ರ, ಏಕಲವ್ಯ, ಕೊನೆಗೆ ಆ, ಅಭಿಮನ್ಯು, ಕ್ಯಾಪ್ಟನ್ ಅಭಿಮನ್ಯು. ಒಂಬತ್ತು ಆನೆಗಳು ಕೂಡ ಈಗ ಆಲ್ರೆಡಿ ಅರಮನೆ ಆವರಣದಲ್ಲಿ ಆ, ತಾಲೀಮಿನಲ್ಲಿ ಭಾಗಿಯಾಗ್ತಾ ಇದೆ. ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮ್ನಲ್ಲೂ ಕೂಡ ಆನೆಗಳಿಗೆ ತಾಲೀಮನ್ನ ಮಾಡಲಾಗ್ತಾ ಇರುವಂಥದ್ದು. ಇದುವರೆಗೂ ಕೂಡ ಯಾವುದೇ ರೀತಿಯ ತೊಂದರೆಗಳಿಲ್ಲದೆ ತಾಲೀಮನ್ನ ನಮ್ಮ ಡಿ ಸಿ ಎಫ್ ಪ್ರಭುಗೌಡ ಅವರ ನೇತೃತ್ವದಲ್ಲಿ ನಡೀತಾ ಇರುವಂಥದ್ದು. ದಿನನಿತ್ಯ ಆನೆಗಳಿಗೆ ಎಲ್ಲಾ ರೀತಿಯ ಫುಡ್ಗಳನ್ನ, ಪೌಷ್ಟಿಕ ಆಹಾರವನ್ನು ಕೂಡ ನೀಡಲಾಗ್ತಾ ಇದೆ. ಜೊತೆಗೆ ಡಾಕ್ಟರ್ ಕೂಡ ಸ್ಥಳದಲ್ಲೇ ಇದ್ದು ಆನೆಗಳ ಆರೋಗ್ಯವನ್ನು ಕೂಡ ವಿಚಾರಿಸ್ತಾ ಇದ್ದಾರೆ. ಯಾವುದೇ ರೀತಿ ತೊಂದರೆ ಆಗಬಾರದು ಅನ್ನೋ ಒಂದು ಕಾರಣಕ್ಕೆ ಎಲ್ಲಾ ರೀತಿಯ ಕ್ರಮಗಳನ್ನ ನಮ್ಮ ಜಿಲ್ಲಾಡಳಿತ ಕೈಗೊಂಡಿರುವಂತದ್ದು. ಈಗ ಎರಡನೇ ಹಂತದಲ್ಲಿ ಏನು ಮೂರು ಹೊಸ ಆನೆಗಳು ಬರ್ತಾ ಇದೆ. ಈಗ ಆಲ್ರೆಡಿ ನಮಗೆ ಗೊತ್ತಿದೆ, ಶ್ರೀಕಂಠ ಇರ್ಬೋದು, ಹೇಮ ಹೇಮಾವತಿ ಮತ್ತೆ ರೂಪ, ಮೂರು ಹೊಸ ಆನೆಗಳು, ಒಂದು ಗಂಡಾನೆ, ಎರಡು ಹೆಣ್ಣಾನೆಗಳು ಬರ್ತಾ ಇರುವಂತದ್ದು. ಹಾಗಾಗಿ ಮೊದಲ ದಸರಾ ಆಗಿರೋದ್ರಿಂದ ಅವ್ರುಗಳನ್ನ ಸ್ವಲ್ಪ ಸ್ಪೆಷಲ್ ಕೇರ್ ಅಲ್ಲಿ ನೋಡ್ಕೋಬೇಕಾಗತ್ತೆ. ಸೊ ಹಾಗಾಗಿ ಆ ಆನೆಗಳಿಗಾಗಿ ಈ ಒಂದು ತಾತ್ಕಾಲಿಕ ಶೆಡ್ ಅನ್ನ ನಿರ್ಮಾಣ ಮಾಡಲಾಗ್ತಾ ಇರುವಂತದ್ದು. ಈಗ ಆಲ್ರೆಡಿ ಒಂಬತ್ತು ಆನೆಗಳ ಜೊತೆಗೆ ಆ ಆನೆಗಳು ಕೂಡ ಜಾಯಿನ್ ಆಗ್ತವೆ. ಒಟ್ಟು ಹದಿನಾಲ್ಕು ಆನೆಗಳು ಈ ಬಾರಿಯ ಎರಡ್ ಸಾವಿರದ ಇಪ್ಪತ್ತೈದರ ದಸರಾದಲ್ಲಿ ಭಾಗಿಯಾಗುತ್ತೆ. ಹಿಂದಿನಿಂದ ಹೇಗೆ ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದಲ್ಲಿ ಕಳೆದ ಐದು ದಸರಾವನ್ನ ಯಶಸ್ವಿ ಮಾಡಿದ್ದಾನೆ, ಹಾಗೆ ಈ ವರ್ಷದ ದಸರಾವನ್ನು ಕೂಡ ಕ್ಯಾಪ್ಟನ್ ಅಭಿಮನ್ಯು ಯಶಸ್ವಿ ಮಾಡ್ತಾನೆ ಅನ್ನೋದು ಎಲ್ಲರ ಎಲ್ಲ ಜನರ ನಂಬಿಕೆ ಆಗಿರುವಂಥದ್ದು. ಸೊ ದಸರಾ ಬಗ್ಗೆ ನಿಮ್ಗೆ ಏನಾದರೂ ಅಪ್ಡೇಟ್ಸ್ ಬೇಕು ಅಂದ್ರೆ ಅಥವಾ ದಸರಾ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದ್ರೆ ನನಗೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ತಪ್ಪದೆ ಅಲ್ಲಿವರೆಗೂ Anchor Rachana YouTube channel like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.